ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ಅಮ್ಮನಿಗೆ ಸಡನ್ ಏನಾಯ್ತು ಅಂತ ಹೇಳಿ ಆ ಅಂತ ಹೇಳಿದ ಅವನು. ಹೋಮ್ವರ್ಕ್ ಮಾಡಿಸುವ ಗೌಜಿ ಆಗ್ತಾ ಉಂಟು.
ಕೋಳಿ.
ಪ್ಲೀಸ್ ಒಮ್ಮೆ ಹೋಮ್ವರ್ಕ್ ಮಾಡು ಅಂತ ನಾನು ಹೇಳುದು, ಅವನು ಮಾಡ್ತಾನೆ ಇಲ್ಲ. ಅವನಿಗೆ ಉದಾಸೀನ ಆಗ್ತಾ ಉಂಟು ಸತ್ಯಕ್ಕಾದ್ರೆ. ಇವತ್ತು ವಾರದ ನಡುವೆ ಬುಧವಾರ ಆದರೂ ಅವನಿಗೆ ರಜೆ. ನಾಳೆಯಿಂದ ಪರೀಕ್ಷೆ ಅಂತ ಹೇಳುವ ಹಬ್ಬ ಶುರು. ಹಾಗಾಗಿ ಇವತ್ತು ಅವನಿಗೆ ರಜೆ ಕೊಟ್ಟಿದ್ದಾರೆ. ಈ ಸಣ್ಣ ಮಕ್ಕಳಿಗೆಲ್ಲ ಎಂತ ಪರೀಕ್ಷೆ ಮಾಡಿಸುದ ದೇವರಿಗೆ ಗೊತ್ತು. ಪರೀಕ್ಷೆ ಅಂದ್ರೆ ಎಂತ ಅಂತೇಳಿ ನನ್ನಲ್ಲೇ ಕೇಳ್ತಿದ್ದ ಪಾಪಚ್ಚಿಗಳಾಯ್ತಾ ಆಯ್ತಾ. ನಿಜವಾಗ್ಲೂ ಪರೀಕ್ಷೆ ಅವರಿಗಲ್ಲ, ಅವರ ಅಮ್ಮಂದ್ರಿಗೆ. ಯಾರು ಓದಿಸ್ತಾರೆ?
ಎಂತ ಪರೀಕ್ಷೆ ಹೇಳಿದ್ರಮ್ಮ?
ಆ ಪರೀಕ್ಷೆ ಹೇಳಿದ್ರೆ ನೀನ್ ಎಂತ ಕಲ್ತಿರ್ತೆ ಮಗ, ಅದರ ನೋಡದೆ ಬರೋದು, ನಿನಗೆ ಎಷ್ಟು ಗೊತ್ತಿರ್ತು ಹೇಳಿ ನಿನ್ನ ಒಂದು ಅವು ನೋಡುದು.
ಹ್ಮ್.
ಆಯ್ತಾ?
ನೋಡದ್ದೇ ಹೇಳಿದರೆ ಕಣ್ಣು ಮುಚ್ಚಿ ಅಲ್ಲ, ಬೇರೆ ನಾವು ಮೊದಲು ಬರದ್ದರ ನೋಡದ್ದೇ, ಬೇರೆ ಪುಸ್ತಕ ನೋಡದೆ ಬರೋದು.
ಗೊತ್ತಾಯ್ತಾ? ಚಂದ ಅದಕ್ಕೆ ಒಂದು ವಿಶ್ಲೇಷಣೆ ಕೊಟ್ಟರು ನನ್ನ ಹತ್ರ. ಇನ್ನು ನೋಡದೆ ಬರೆಯುದಂದ್ರೆ ಕಣ್ಣು ಮುಚ್ಚಿ ನನಗೆ ಕಾಣುದಿಲ್ಲ ಅಂತ ಹೇಳಿದ್ರೆ ಅದೊಂದಾಯ್ತಲ್ಲ.
ಬೇಗ ಬರೆ, ಹೋಪಲಿದ್ದು ಬತ್ತೆಯ?
ಆ ಒಂದು ಹೋಮ್ವರ್ಕ್ ಮಾಡಿಸಿ ಮುಗಿಸಿ ಆಗಿದೆ.
ಆ?
ಎಲ್ಲಿ?
ಇನ್ನೀಗ ಲಾಸ್ಟ್ ಇದು ಕನ್ನಡದ್ದು ಒಂದಿಷ್ಟು ಬಾಕಿ ಉಂಟಾಯ್ತಾ.
ಹೋಪಲಿದ್ದು ಬತ್ತೆಯ? ಆ?
ಅತ್ತೆ
ಆಂಬಗ ಬಾರೆ
ಹ.
ಅತ್ತೆ ನಾನು ಓದಿಪ್ಪದ ಹೆಸರೆಲ್ಲ ಬರ್ದಿರು.
ಹ.
ಆಯ್ಸೆ ನಿನ್ನ ಹೋಮ್ವರ್ಕ್ ಇಲ್ಲ, ಆನೆಂತಕ್ಕೆ ಹೆಸರು ಬರೆದು ಮಂಡಿಗೆ.
ಅದಕ್ಕೆ ಪಗಡಿತ್ತವಲ್ಲ ನಾಲ್ಕು ಕಾಲಿನ ಎರಡು.
ಹಾ ಹೋಪಲಪ್ಪ ಕೇಳಿತ್ತು. ಅತ್ತೆ ಅಲ್ಲ ಅದು ಅಜ್ಜಿ, ಎನಗೆ ಅತ್ತೆ. ಅದು ಭಾರ್ಗವಲ್ಲ ನಿಗಳ ಅತ್ತೆ ಅತ್ತೆ ಕಂಡಿದ್ದದು
ಅತ್ತೆ.
ಆಯ್ತಾ. ಈಗ ಹೋಮ್ವರ್ಕ್ ಮಾಡಿಸುವ ಗೌಜಿ ಆಗ್ತಾ ಉಂಟು. ಅದಿನ್ನೆಷ್ಟೊತ್ತಿಗೆ ನಾಲ್ಕು ಲೈನ್ ಮುಗೀತದೆ ಗೊತ್ತಿಲ್ಲ. ನಾಲ್ಕು ಲೈನ್ ಬರೆಸ್ಲಿಕ್ಕೆ ನಾನು ನಾನ್ನೂರು ಸಲ ಬೊಬ್ಬೆ ಹೊಡಿಬೇಕು.
ಇನ್ನು ಟೂ ಲೈನ್ಸ್ ಇರುದು.
ಟೂ ಲೈನೀಸ್ ಅಲ್ಲ, ತ್ರೀ ಲೈನೀಸ್ ಉಂಟಲ್ಲಿ.
ಈಗಳ ಇಲ್ಲಿ ಬರ್ದಾನ ಎರಡು ಲೈನ್ಸ್.
ಹ್ಮ್ ಬರಿ. ಹ್ಮ್ thank you. ಬಾಯ್ ಬಾ, ನಾವು ಬೊಬ್ಬೆ ಹರಿಸುವ. ಅವನನ್ನಲ್ಲಿ ಹೋಮ್ವರ್ಕ್ ಮಾಡಿಸ್ಲಿಕ್ಕೆ ಬಿಟ್ಟು ನಾನು ಬಟ್ಟೆ ಹರಿಸ್ಲಿಕ್ಕೆ ಬಂದಾಯ್ತಾ. ಇದು ಸಹ ಒಂದು ಆಗ್ಬೇಕಲ್ಲ ನಡುವೆ. ಕಾಂಪಿಟೇಷನ್ ತರ ಕೊಟ್ಟು ಬಂದಿದ್ದಾನೆ. ನಾನು ಈ ಬಟ್ಟೆ ಆರಿಸಿ ಬರುವಾಗ ಇಷ್ಟು ಹೋಮ್ವರ್ಕ್ ಆಗ್ಬೇಕು ಅಂತ. ಅಲ್ಲಿ ಹೋಗುವಾಗ ಎಂತ ಮಾಡ್ತಾನೆ ಏನ್ ಗೊತ್ತು. ಆ ಹೇಳಿ ಸುಬ್ಬಮ್ಮ ಬಂದಿದ್ದಾಳೆ. ಹಾ ತಾ. ಅಲ್ಲಿದ್ದು ಇದು ಇಲ್ಲಿ
ಹ್ಮ್ ಅಮ್ಮಂಗೆ ಒಂದೊಂದೇ ಕೊಡ ಆಯ್ತಾ?
ಇದು ಕೊಡುವ ಮೂಡಿಲಿ ಇಲ್ಲೇ. ಹಾ ಎಂತ ತಿನ್ನದ ಅಜ್ಜ? ಅಜ್ಜ ಎಂತದ ತಿನ್ನೋದು ಕಂಡತ್ತದಕ್ಕೆ. ಹಾ ಬೇಕು ಆತನ ಅಜ್ಜ ಅಜ್ಜಂಗ ನಿಮ್ಮಲ್ಲ ನನ್ನದು ಪುಳ್ಳಿಯ ಕೈಗೆ ಈಗ.
ತಾ ತಾಯಿ ತೋರ್ಸ್ ನನಗೆ ಎಂತ ಅಂತ. ನ್ಯಾ ತ್ಯಾ ತೋರ್ಸ್. ಅಜ್ಜ ಆಚೆ ಈಚೆ ಹೋಪಗ ಒಂದರಿ ತಿಂಬಲ್ ಹೇಳಿ ತಂದರಸ್ಕು ನಿನ್ನ ಕೈಗೈಗ. ಏ ನಾಳೆ ಯಾರಿಗೋ ಪರೀಕ್ಷೆ ಅಂತೆ. ಪರೀಕ್ಷೆ ಅಂತ ಹೇಳಿ ಓದಿಕೊಳ್ಳೋದು ಬಿಟ್ಟು ಟಿ ವಿ ನೋಡಿಕೊಂಡು ಕೂತಿದ್ದಾರೆ ಇಲ್ಲಿ. ಮನೆ ಕಟ್ಟುದಂತೆ ಎಂತೆಂತೋ ಮಾಡ್ತಾರಲ್ಲ, ಅದನ್ನು ನೋಡ್ಕೊಂಡು ಕೂತದ.
ಮನೆ ಕಟ್ಟಿದ್ದು.
ಹಾಂ, ಜೊತೆಗೆ ಚಿಲ್ಲಾಗಿ ಲಾಲಿಪಾಪ್ ಕೂಡ
ಇದು ಮುಗಿಕೊಂಡು ಬರ್ತದೆ ಸಿಗಬೇಕು
ಹಾಂ ತಿಂತಾ ಇದ್ದಾನೆ. ಈ ವಿಡಿಯೋವನ್ನು ಅವನ ಮಾತಾಜಿ ನೋಡಬೇಕು. ನಾಳೆ ಜೋರು ಮಾಡ್ತಾರೆ ಕ್ಲಾಸಲ್ಲಿ, ಪರೀಕ್ಷೆಗೆ ಓದೋದು ಬಿಟ್ಟು ಟಿ ವಿ ನೋಡಿದ್ದ ಅಂತ ಭಾರ್ಗವ. ಎಂತ ಹೇಳ್ತಿ?
ಅಂತ ಹೇಳೋದು.
ಕಳಿಸುತ್ತೆ ಈ ಮಾ ವಿಡಿಯೋ ಮಾತಾಜಿಗೆ.
ಬೇಡ, ನನಗೆ ಇಷ್ಟ ಇಲ್ಲ.
ಎಂತಕ್ಕೆ ಎಂತಕ್ಕೆ ಇಷ್ಟ ಇಲ್ಲ?
ಇಷ್ಟವೇ ಇಷ್ಟ ಇಲ್ಲ.
ಅವ್ನು ಕಳಿಸುತ್ತೆ ಮಾತಾಜಿಗೆ, ಕಳಿಸಿ ಹೇಳ್ತೆ ನೋಡಿ ಅವ್ನು ಟಿ ವಿ ನೋಡ್ತಿದ್ದಾನೆ ಹೇಳಿ.
ಬೇಡಮ್ಮ.
ಎಂತಕ್ಕೆ ನಾನು ಹೇಳ್ತೆ,
ಹೇಳೋಣ.
ಫೋನ್ ಮಾಡ್ತೆ ಈಗಲೇ.
ಬೇಡ.
ಮೀಟ್ರೆ ಆಫ್ ಮಾಡ್ತೆ.
ಬೇಡಮ್ಮ.
ಅಮ್ಮ ಟಿ ವಿ ಆಫ್ ಮಾಡು. ಅಮ್ಮ ಫೋನ್ ಮಾಡುತ್ತೆ.
ಫೋನ್ ಟಿ ವಿ ಆಫ್ ಮಾಡೋದೇ ಫೋನ್ ಮಾಡಲಿಲ್ಲ.
ಎಂತಕ್ಕೆ ಸುಮ್ಮನೆ ಈ ಪ್ರಾಯದಲ್ಲಿ ಪರೀಕ್ಷೆ ಪರೀಕ್ಷೆ ಅಂತ ಭಯ ಹುಟ್ಟಿಸೋದು? ಸುಮ್ಮನೆ ಅವನ ಬಾಯಿಗೊಂದು ಕೋಲು ಹಾಕುದು ನಾನು. ಅಷ್ಟೆಂತ ದೊಡ್ಡ ಸೀರಿಯಸ್ ಮ್ಯಾಟರ್ ಅಲ್ಲದೆ ಇರಲಿ ಅದೊಂದು ಅಂತ ಹೇಳಿ. ಹಾಗೆ ಈಗ ನಾನು ತೆಂಗಿನಕಾಯಿ ಬರ್ಫಿ ಮಾಡುವ ಅಂತ ಹೊರಟಿದ್ದೇನೆ. ಇದರ ರೆಸಿಪಿಯನ್ನು ಆಲ್ರೆಡಿ ಶೇರ್ ಮಾಡಿದ್ದೇನೆ ನಾನು. ವಾಪಸ್ ಮಠದಿಂದ ಸಿಕ್ಕಿದ ಎರಡು ತೆಂಗಿನಕಾಯಿ ಇತ್ತು, ಸೊ ಅದರದ್ದು ತೆಂಗಿನಕಾಯಿ ಬೆಲ್ಲಕಾಯಿ ಬರ್ಫಿ ಮಾಡುವ ಅಂತ ಹೊರಟಿದ್ದೇವೆ. ಈಗ ನಾವು ಅಲ್ಲಿ ಕಾಯಿ ಬರ್ಫಿ ಎಲ್ಲ ಮಾಡಿ ಆಯಿತು. ಕೈದೊಂದು ಸ್ವಲ್ಪ ಈಗ ಇಲ್ಲಿ ಕಾಣ್ತದೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಸ್ವಲ್ಪ ಬಣಲೆ ಮುಟ್ಟಿಸಿಕೊಂಡು ಜಹಿ ಆಯಿತು ನನಗೆ, ಆಯಿತಾ. ಜೊತೆಗೆ ನಮ್ಮ ಪುಟ್ಟಕ್ಕನಿಗೆ ಸಹ ಅಲ್ಲಿ ಅರ್ಜೆಂಟ್ ಆಗ್ತಾ ಇತ್ತು, ಕುದು ಕುದು ಅಂತ ಅವಳನ್ನು ಸಹ ಸಂಭಾಳಿಸುವ ಭರದಲ್ಲಿ ಸ್ವಲ್ಪ ಬಣಲೆಯನ್ನು ಮುಟ್ಟಿಕೊಂಡು ಕೈ ಸುಟ್ಟುಕೊಂಡೆ.
ಅಮ್ಮ ಕಾಯಿ
ಹಾಂ, ಹೋಗಿ ತಿನ್ ಬಾ. ಈಗ ನಾವೆಲ್ಲಿಗೆ ಹೊರಟದ್ದು ಗೊತ್ತಾ? ಭಾರ್ಗವನಿಗೆ ಎಕ್ಸಾಮ್ ಬರೆಸಲಿಕ್ಕೆ.
ಅಲ್ಲ.
ಹೌದು, ಅವನ ಮಾತಾಜಿ ಫೋನ್ ಮಾಡಿ ನನಗೆ ಬರ್ಲಿಕ್ಕೆ ಹೇಳಿದ್ದು. ಹೊಡಚ್ ಹೊಡಚು ವೀಣಾ ಮಾತಾಜಿ ಎಲ್ಲ ನೋಡಲಿ. ನಮ್ಮ ಹುಡುಗ ಪೇಟೆಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳುವಾಗ ಜಮ್ಮ ರೆಡಿ ಆದ. ನಾನು ಹೇಳಿದೆ ಬೇಗ ಎಕ್ಸಾಮ್ ಬರೀಲಿಕ್ಕೆ ಹೋಗುದು ಅಂತ ಹೇಳುವಾಗ ರಪ್ಪ ಹುಯ್ ಅಂತೆ. ಅದಕ್ಕೆ ಎಲ್ಲಿಗೆ ಹೋಗುದು ಅಂತ ಹೇಳಿಲ್ಲ, ಸ್ವಲ್ಪ ಮಂಡೆಗೆ ಹುಳ ಬಿಟ್ಟಾಗಲಿ ಅಂತ.
ಹಿಂದೆ ಕಾಣ್ತಿದ್ದಾರಲ್ಲ ನಮ್ಮ ಮನೆಗೆ ಕೆಲಸಕ್ಕೆ ಬಂದವರು, ಅವ್ರ ಜೊತೆ ಸ್ವಲ್ಪ ಮಾತಾಡಿ ವಾಪಸ್ ನಡ್ಕೊಂಡು ಹೋಗ್ತಾ ಇದ್ದೇವೆ. ಗಂಡ ಬರ್ತಾರೆ ಕಾರಲ್ಲಿ ಕರ್ಕೊಂಡು ಹೋಗಲಿಕ್ಕೆ. ಸ್ವಲ್ಪ ದೂರ ನಡೆದ್ರೆ ನಮಗೂ ವಾಕಿಂಗ್ ಆಗೋದು ಹಾಗೆ ಆಗ್ತದೆ, ಅವ್ರಿಗೆ ಅಲ್ಲಿವರೆಗೆ ಬರುವ ಕೆಲಸ ತಪ್ತದೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೇವೆ. ಎಂತ ಇಲ್ಲ, ಭಾರ್ಗವನಿಗೆ ಈಗ ಹೋಗಿ ಕನ್ನಡ ಪರೀಕ್ಷೆ ಬರೆಸುವುದಲ್ಲಿ. ಈಗ ಸರಿ, ಈಗ ನಿನಗೆ ಅವು ಕನ್ನಡ ಪರೀಕ್ಷೆಗೆ ಕೇಳಿದ್ರೆ ಗೊತ್ತಿದ್ದ ಗೊತ್ತಿಲ್ಲ? ಗೊತ್ತಿಲ್ಲ. ಆ ಈಗ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿದ್ದ ಇಲ್ಲ.
ಕನ್ನಡ ಅಕ್ಷರ ಬರೋದೇ ಬೇಡ ನನಗೆ.
ಎಂತಕ್ಕೆ
ಇಷ್ಟವೇ ಇಲ್ಲ,
ಎಂತಕ್ಕೆ ಇಷ್ಟ ಇಲ್ಲ?
ಇಷ್ಟವೇ ಇಲ್ಲ.
ಮತ್ತೆ ಯಾವ್ದು ಇಷ್ಟ ಇಪ್ಪದು?
ಪೆಟ್ಟಗೋಪದು
ತಿರ್ಗುದಂದ್ರೆ ಇಷ್ಟ ಭಾರ್ಗವನಿಗೆ. ಹಂಗಾರೆ ನನ್ನ ಮಾತಾಜಿ ಹತ್ರ ಹೇಳ್ತೇನೆ ನಾಳೆಯಿಂದ ಅವನು ಬಾಯ್ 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 ಬಾಯ್, ಶಾಲೆಗೆ ಬರುದಿಲ್ಲ, ತಿರುಗ್ಲಿಕ್ಕೆ ಹೋಗ್ತಾನೆ ಅಂತ.
ಎಲ್ಲಿಗೆ ಬರ್ತಾವು?
ಬತ್ತವಪ್ಪ. ಅಲ್ಲದಿದ್ರು ತಿರುಗ್ಲಿಕ್ಕೆ ಹೋಗುದು ಅಂತ ಹೇಳಿದ್ರೆ ಎಲ್ಲರಿಗೂ ಅದೊಂಥರ ಸಂಭ್ರಮ ಅಲ್ಲ.
ಹೊಟ್ಟೆ ಬೇಡ ನಾಡದು.
ಹೊಟ್ಟೆ ಬೇನವುತ್ತ ನಡೆದು ಮನಿನ ಮನೆಗೆ ಹೋಗು ಮಗ, ಪ್ಲೀಸ್.
ಹ್ಮ್ ಹ್ಮ್
ಟಾಟಾ
ಅಪ್ಪ
ಟಾಟಾ.
ಅಪ್ಪ ಅನಗ ಕೇಶವನ ಅಜ್ಜ
ಹಾಂ, ಅದು ಅದು ಟಾಟಾ.
ಎಲ್ಲಿಗೋಯ್ತಪ್ಪ?
ಅಪ್ಪ ಮಗ ಎಂತಕ್ಕೆ ಮಗ?
ತಿತ್ತಿದ್ದಂಗೆ
ಟಾಟಾ.
ಹೋಪ ನಾವು ಪುಟ್ಟಕ್ಕೆಲ್ಲಿರ್ಲಿ ಬಾಗಿಲಾಕ್ವ.
ಬಗಿಲಕ್ ಬಗಿಲಕ್ ಇದು
ಅದು ಹೊಸ ಇಟ್ಟುಕೊಂಡಿದ್ದು.
ಬಾ ಬಾ ಇಲ್ಲಿ ಬಾ.
ಟಾಟ ಪುಟ್ಟಕ್ಕ, ನೀ ಅಪ್ಪನ ಹತ್ರ ಹೋಗು, ಹೆಂಗ ಹೋಗ್ತೆ ಟಾಟ.
ಸ್ವಲ್ಪ ಪೇಟೆಯಲ್ಲಿ ಕೆಲಸ ಇತ್ತು ಅಂತ ಬಂದಿದ್ದೆವು. ಹಾಗೆ ಮಂಗಲ್ಸಲ್ಲಿ ಒಂದು ಮಸಾಲೆ ಪುರಿ ತಿಂದು ಹೋಗುವ ಅಂತ ಅನ್ನಿಸಿತು. ಪುಟ್ಟಕ್ಕ ಜೋಳ ತಿಂತಿದ್ದಾಳೆ, ಭಾರ್ಗವ ಐಸ್ ಕ್ರೀಮ್ ತಿಂತಿದ್ದಾನೆ. ನಾನು ಮಸಾಲೆ ಪುರಿ ತಗೊಂಡೆ ಆಯಿತಾ. ಹಾಗೆ ಗಮ್ಮತ್ತು ಕೂತ್ಕೊಂಡು ತಿಂತಾ ಇದ್ದೇವೆ ಇಲ್ಲಿ. ನಾಲ್ಕೈದು ದಿವಸದ ಹಿಂದೆ ಅಷ್ಟೇ ತಿಂದದ್ದು, ಆದರೂ ವಾಪಸ್ ತಿನ್ನುವ ಅಂತ ಅನ್ನಿಸಿತು.
ನಮ್ಮ ಪುಟ್ಟಣ್ಣನ ಮುಖ ನೋಡಿ ಹೇಗಾಗಿದೆ ಅಂತ, ಹನುಮಂತನ ಬಾಯಿಯಾಗೆ ಆಗಿದೆ. ಎಂತ
ತೋರ್ಸಂದರೆ
ತೋರ್ಸುತ್ತಿಲ್ಲ, ಹಿಂಗೆ ನೋಡು, ಎಲ್ಲರೂ ನೋಡಲಿ
ಇಲ್ಲ ಅಂದ್ರೆ ತೋರ್ಸು ಮೊಬೈಲ
ತೋರ್ಸುತ್ತೆ.
ಫೋಟೋವ.
ರಾತ್ರಿ ಆಗ್ತಾ ಬಂತು, ಮುಸ್ಸಂಜೆ ಹೊತ್ತು. ನಮ್ಮದು ಪೇಟೆಯಲ್ಲಿ ತಿನ್ನುವ ಕಾರ್ಯಕ್ರಮ ಎಲ್ಲ ಆಯಿತು. ಈಗ ನಡ್ಕೊಂಡು ಹೋಗ್ತಾ ಇದ್ದೇವೆ ವಾಪಸ್. ಅವರಿಗೆ ಆಫೀಸಲ್ಲಿ ಒಂದು ಸ್ವಲ್ಪ ಕೆಲಸ ಉಂಟು ಅಂತ ಹೇಳಿದರು. ಸರಿ ಹಾಗಾದರೆ ನಾವು ಅಲ್ಲಿಂದ ನಡ್ಕೊಂಡು ಹೋಗ್ತೇವೆ ಅಂತ ಹೇಳಿದೆ. ಅವರು ರೋಡಿನ ತುದಿಯಲ್ಲಿ ಬಿಡುವ ಅಂದಾಜಲ್ಲಿದ್ದರು. ಇಷ್ಟು ದೂರದಿಂದ ಬೇಡಪ್ಪ ಅಂತ ಹೇಳಿದೆ, ಮತ್ತೆ ಸ್ವಲ್ಪ ಮುಂದೆ ತನಕ ಬಿಟ್ಟರು. ಪುಟ್ಟಣ್ಣನಿಗೆ ಎಂತ ಈಗ ಸಮಸ್ಯೆ?
ಒಂದು ಸ್ಪಾಂಜ್
ಪುಟ್ಟಣ್ಣನಿಗೆ ಎಂತ ಇಲ್ಲ, ಹೊಸ ಸ್ಕೆಚ್ ಪೆನ್ ಬೇಕು ಅಂತಾಗಿದೆ ಅಷ್ಟೇ. ಅಲ್ಲಿ ಮನೆಯಲ್ಲಿರೋದು ಸಾಕು ಅಂತ ನಾವು ಅಷ್ಟೇ ವಿಷಯ. ಈ ಮಕ್ಕಳನ್ನು ಪೇಟೆಗೆಲ್ಲ ಕರ್ಕೊಂಡು ಹೋದರೆ ಹೀಗೆ ಆಗುದು. ಅದಕ್ಕೆ ಯಾರು ಸಹ ಹೆಚ್ಚು ಅಂಗಡಿಗೆಲ್ಲ ಕರ್ಕೊಂಡು ಹೋಗೋದಿಲ್ಲ. ಈಗ ನಾನು ಯಾಕೆ ಅವನ ಹಠವನ್ನು ಸಹ ತೋರಿಸಿದೆ ಅಂತ ಹೇಳಿದರೆ, ಅವನು ಯೂಶ್ವಲಿ ತುಂಬ ಹಠ ಮಾಡೋದಿಲ್ಲ, ಅದು ಬೇಕೇ ಬೇಕು ಇದು ಬೇಕೇ ಬೇಕು ಅಂತ. ಸಮಾಧಾನ ಮಾಡಿಸಿದ ಕೂಡಲೇ ನಮ್ಮಲ್ಲಿ ಉಂಟಲ್ಲ ಅಂತ ಹೇಳಿದ ಕೂಡಲೇ ಅವನು ಸಮಾಧಾನ ಆಗ್ತಾನೆ. ಬಟ್ ಇವತ್ತು ಬೇಕು ಅಂತಾಗಿದೆ, ಅಲ್ಲಿ ಮನೇಲಿ ಉಂಟಲ್ಲ ಬೇಡ ಅಂತ ನಾನು ಮತ್ತೆ ಅವನಪ್ಪ ಕೊಡಿಸಿಬಿಟ್ರೆ ಅದೇ ಅಭ್ಯಾಸ ಆಗ್ತದೆ. ನನ್ನ ಮಕ್ಕಳು ಸಹ ಯಾವತ್ತು ತುಂಬ ಪುಟ್ಟಣ್ಣ ಜಾಣಗಳೆಲ್ಲ, ಅವ್ರು ಸಹ ಹಠ ಮಾಡ್ತಾರೆ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ಅವನ ಆ ಥರ ಹೇಳೋದನ್ನು ತೋರಿಸಿದೆ ಆಯಿತಾ. ಸುಮಾರು ಜನ ನನ್ನಲ್ಲೆಲ್ಲ ಹೇಳೋದುಂಟು, ಹಠವೇ ಇಲ್ಲಲ್ಲ ನಿಮ್ಮ ಮಕ್ಕಳಿಗೆ ಅಂತ. ಹಠ ಎಂತ ಇಲ್ಲ, ಅವರು ಸಹ ಸಣ್ಣವರು, ವಯೋಸಹಜ ಹಠ ಅವರಿಗೆ ಸಹ ಬರ್ತದೆ. ಆದರೆ ಒಂದು ಮೆಚ್ಚುದೇನಂತ ಹೇಳಿದರೆ, ಸಮಾಧಾನ ಮಾಡಿಸುವಲ್ಲಿ ಸಮಾಧಾನ ಆಗ್ತಾರೆ ಅಂತ. ಮಾತಾಡ್ತಾ ಮಾತಾಡ್ತಾ ಪುಟ್ಟಕ್ಕನ ಚಪ್ಪ ಬಿದ್ದಿತು. ಸ್ವಾಮಿ ಒಂದರೆ ತಂಗಿ ಚಪ್ಪಲಿ ಎತ್ತಿಕೊಡು ಮಗ. ನೋಡಿ ಅಷ್ಟು ಹಠ ಬಂದರೂ ಅವನು ಚಪ್ಪಲಿ ತೆಗ್ ತೆಗೆದು ಕೊಟ್ಟ. ಈಗ ಇನ್ನೊಂದು ಚಪ್ಪಲಿ ಉಂಟಾ ಅಂತ ಪರೀಕ್ಷೆ ಮಾಡ್ತಿದ್ದಾನೆ ಅಲ್ಲಿ, ಆಯಿತಾ. ಅದೇ ಸಮಾಧಾನ ಪಡಿಸಿದ್ರೆ ಸಮಾಧಾನ ಆಗ್ತಾನೆ ಅವನು. ಹಾಗಾಗಿ ನಾನು ಅವರಿಗೆ ಸಹ ಹಠ ಬರ್ತದೆ, ಯಾವತ್ತೂ ಒಳ್ಳೆ ಉಪ್ಪಣ್ಣಗಳೆಲ್ಲ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡಿದ್ದೆ ಇದೊಂದು.
ಬಾಬಾ.
ಇಲ್ಲೊಂದು ನಾಯಿ ನಿಂತಿದೆ ನೋಡಿ. ಆ ನಾಯಿ ನಮ್ಮ ಮನೆಗೆ ಡೈಲಿ ಬರ್ತದೆ. ಇಲ್ಲಿ ದೊಡ್ಡ ಜನ ಅದು ಬೊಗಳಲಿಕ್ಕೆ, ಅಲ್ಲಿ ನಮ್ಮ ಮನೆಗೆ ಬಂದು ಬಾಲವನ್ನು ಕೆಳಗೆ ಮಾಡುದು. ಓಡಿ ಹೋಪಲಾಗ ನಾಯಿ ಬಪ್ಪಗ, ನಾಯಿ ಬಪ್ಪಗ ಓಡಿರೆ ಅವು ಬಂದು ನಮ್ಮ ಕಚ್ಚುತ್ತವು ಮಗ ಆತಾ. ಅದು ಬಂದರೆ ನಾವು ಸುಮ್ಮನೆ ನಿಲ್ಲಕ್ಕು ಎಷ್ಟಪ್ಪ ನಮ್ಮ ಮೂಸಿಕೆ ಹೋಗ್ತವು ಅವು. ಹ್ಞೂ ಇದು ನನಗೆ ನನ್ನ ಅಪ್ಪ ಮತ್ತು ಅಜ್ಜ ಹೇಳಿಕೊಟ್ಟ ಪಾಠ. ಚಾಟ್ಸ್ ತಿನ್ನದೆ ಎಷ್ಟೋ ಸಮಯ ಆಗಿತ್ತು, ಹಾಗಾಗಿ ಈಗ ಮೇಲಿಂದ ಮೇಲೊಂದು ಎರಡು ಸಲ ಎಲ್ಲ ತಿನ್ನುವ ಹಾಗೆ ಆಯಿತು. ಮೊನ್ನೆ ಒಂದು ದಿವಸ ಇವತ್ತೊಂದು ದಿವಸ ಅಂತ ಹೇಳಿ. ಇಲ್ಲದಿದ್ದರೆ ಇಷ್ಟು ತಿಂತಾ ಇರಲಿಲ್ಲ. ಹಾಗೆ ಅವಳು ಸಹ ಬಂದ್ಲು ನೋಡಿ, ಎಕ್ಕುಡುತ್ತಾ ಇದ್ದ ಇಂತಕ್ಕೆ ಆಯಿತಾ. ಅಣ್ಣನಿಗೆ ಮಲಗಿ ಆಗಿದೆ, ಇನ್ನು ನಮ್ಮ ತಂಗಿ ಮಲಗಬೇಕಷ್ಟೆ ಆಯಿತಾ. ಡೈಪರ್ ಎಲ್ಲ ತಂದಿಟ್ಟಿದ್ದೇವೆ, ಇನ್ನು ಹಾಕ್ಬೇಕಷ್ಟೇ ಅಲ್ಲ. ಆ ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.